ನಿಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಕುಂಭರಾಶಿಯ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ ಫಲ ತಿಳಿಯೋಣ. ಈಗಿರುವ 12 ರಾಶಿಗಳಲ್ಲಿ ಶನಿಯ ಸಾಡೆ ಸಾತಿ ಹೆಚ್ಚಾಗಿ ಬಾಧಿಸುತ್ತಿರುವುದು ಕುಂಭ ಹಾಗೂ ಮೀನರಾಶಿಯವರಿಗೆ. ಇದಕ್ಕೆ ಕಾರಣವೇನೆಂದರೆ 2025ನೇ ಇಸ್ವಿ ಮಾರ್ಚ್ 29ನೇ ತಾರೀಕು ಕುಂಭರಾಶಿ ಸಂಜಾತರಿಗೆ ಜನ್ಮ ಶನಿಯ ನಿವೃತ್ತಿ ಆಯಿತು. ಆದರೂ ಸಹಿತ ಎರಡನೇ ಮನೆ ಅರ್ಥಾತ್ ಧನಸ್ಥಾನ, ಕುಟುಂಬ ಸ್ಥಾನ ಹಾಗೂ ವಾಕ್ಸ್ಥಾನ ಈ ಮೂರು ಭಾವ ಫಲಗಳನ್ನು ನೀಡುವಂತಹ ಮೀನರಾಶಿಯಲ್ಲಿ ಶನಿಯ ಸಂಚಾರವಿರುವುದರಿಂದ ಈ ಮೂರು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕುಂಭರಾಶಿ ಸಂಜಾತರಿಗೆ ಇನ್ನೂ ಸಂಪೂರ್ಣ ಶನಿಯ ಸಾಡೆ ಸಾತಿ ನಿವಾರಣೆ ಆಗಿಲ್ಲ. ಆದರೂ ಸಹಿತ ಪಂಚಮದಲ್ಲಿರುವ ಗುರುವಿನ ಸಂಚಾರದಿಂದಾಗಿ ತೀವ್ರವಾಗಿ ಆಗುವಂತಹ ಎಲ್ಲ ತೊಂದರೆಗಳು ಸಹಿತ ಸ್ವಲ್ಪದರಲ್ಲೇ ಕಳೆದು ಹೋಗುತ್ತೆ ಎಂದು ಹೇಳಬಹುದು. ಏಕೆಂದರೆ ಪಂಚಮದ ಬೃಹಸ್ಪತಿಯ ಸಂಚಾರದ ಶುಭ ಫಲವು ನಿಮ್ಮ ಜನ್ಮರಾಹು ಹಾಗೂ ಎರಡನೇ ಮನೆ ಶನಿಯ ಒಂದು ವ್ಯತಿರಿಕ್ತ ಪರಿಣಾಮಗಳನ್ನು ನಿವಾರಣೆ ಮಾಡಿ ನಿಮಗೆ ಎಲ್ಲ ರೀತಿಯ ಶುಭವನ್ನು ಮಾಡುವಂತಹ ಶಕ್ತಿ ಆ ಒಂದು ದೇವಗುರು ಬೃಹಸ್ಪತಿಗೆ ಮಾತ್ರ ಲಭ್ಯವಿದೆ. ನಿಮ್ಮ ರಾಶಿಯ ಭಾಗ್ಯಕಾರಕ ಮಂಗಳ, ಹಾಗೆಯೇ ಸಪ್ತಮಾಧಿಪತಿ ಆದಿತ್ಯ, ನಿಮ್ಮ ರಾಶಿಯ ಪೂರ್ವ ಪುಣ್ಯಪತಿ ಬುಧ, ಬುಧನ ಅಧಿದೇವತೆ ವಿಷ್ಣು, ಆದಿತ್ಯನ ಅಧಿದೇವತೆ ಶಿವ ಹಾಗೂ ವಿಷ್ಣು, ಹಾಗೆಯೇ ಮಂಗಳನ ಅಧಿದೇವತೆ ಸುಬ್ರಹ್ಮಣ್ಯ ಹಾಗೂ ಲಕ್ಷ್ಮೀ ನರಸಿಂಹಸ್ವಾಮಿ. ನಿಮ್ಮ ಒಂದು ಗುರುದೇವತೆಯ ಆರಾಧನೆ ಉಪಾಸನೆಯ ಜೊತೆಗೆ ನಿಮಗೆ ಯಾವ ದಶಾಭುಕ್ತಿ ನಡೆಯುತ್ತಿದೆಯೋ ಅದಕ್ಕೆ ಅನುಗುಣವಾಗಿ ಈಗ ನಿಮಗೆ ಸೂರ್ಯನ ದಶೆ ಅಥವಾ ಭುಕ್ತಿ ನಡೆಯುತ್ತಿದ್ದಲ್ಲಿ ಆದಿತ್ಯ ಹೃದಯ ಸ್ತೋತ್ರ, ಕುಜನ ದಶೆ ಅಥವಾ ಭುಕ್ತಿ ಕಾಲ ನಡೆಯುತ್ತಿದ್ದಲ್ಲಿ ಸುಬ್ರಹ್ಮಣ್ಯ ಭುಜಂಗಾಷ್ಟಕ, ಬುಧನ ದಶಾಭುಕ್ತಿ ನಡೆಯುತ್ತಿದ್ದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ, ವಿಷ್ಣು ಹಾಗೂ ವಿಷ್ಣುವಿನ ಯಾವುದಾದರೂ ಸ್ವರೂಪ, ಆರ್ಥಿಕ ಮುಗ್ಗಟ್ಟಿದ್ದಲ್ಲಿ ಕನಕಧಾರಾ ಸ್ತೋತ್ರ. ಹೀಗೆ ನಿಮ್ಮ ಒಂದು ದಶಾ ಮತ್ತು ಭುಕ್ತಿ ಕಾಲಗಳ ಏನು ಎಂದು ಅರಿತುಕೊಂಡು ಅದಕ್ಕನುಗುಣವಾಗಿ ಆಯಾ ದಶಾಭುಕ್ತಿ ಹಾಗೂ ಅಂತರ್ಭುಕ್ತಿ ಕಾಲದ ಗ್ರಹಗಳಿಗೆ ಸೂಕ್ತವಾದಂತಹ ಪ್ರಾರ್ಥನೆಗಳನ್ನು ನಿಷ್ಠೆಯಿಂದ ಮಾಡುತ್ತಾ ಬಂದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಒಂದು ಸಮಸ್ಯೆಗಳು ಪರಿಹಾರವಾಗುತ್ತಾ ಬರಲಿದೆ. ಸೆಪ್ಟೆಂಬರ್ ತಿಂಗಳ ದ್ವಿತೀಯಾರ್ಧವು ಮೊದಲಾರ್ಧಕ್ಕಿಂತ ಎಲ್ಲ ರೀತಿಯಿಂದಲೂ ಉತ್ತಮವಾಗಿರುತ್ತದೆ. ನಿಮಗಿರುವಂತಹ ಆ ಒಂದು ಕಷ್ಟಗಳ ಭಾರ ಸೆಪ್ಟೆಂಬರ್ ಎರಡನೇ ವಾರದಿಂದ ಕಡಿಮೆಯಾಗುತ್ತಾ ಬರುತ್ತದೆ. ಮುಂದಿನ ತಿಂಗಳಲ್ಲಿ ನೀವು ಎಲ್ಲ ರೀತಿಯ ಶುಭ ಮತ್ತು ಯಶಸ್ಸಿನ ಫಲಗಳನ್ನು ಪಡೆಯಲು ಈ ತಿಂಗಳ ಎರಡನೇ ವಾರದಲ್ಲಿ ನೀವು ಮಾಡುವಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳು ಸಹಿತ ಕಾರಣವಾಗುತ್ತದೆ. ನಿಮಗೆ ಎಲ್ಲ ರೀತಿಯಿಂದಲೂ ಒಳಿತಾಗಲಿ. ನಿಮ್ಮ ಸಂಕಷ್ಟಗಳು ನಿವಾರಣೆಯಾಗಲು ಶನೈಶ್ಚರಕೃತ ಲಕ್ಷ್ಮೀ ನರಸಿಂಹ ಸ್ತುತಿ ಹಾಗೂ ಮಂಗಳ ಚಂಡಿಕಾ ಸ್ತೋತ್ರವನ್ನು ನಿತ್ಯವೂ ತಪ್ಪದೇ ಪಠಿಸಿ ನಿಮಗೆ ಒಳಿತಾಗಲಿ ಎಂದು ಆಶಿಸುತ್ತಾ ನಿಮ್ಮ ಸಂಯುಕ್ತ ಕರ್ನಾಟಕ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮ ಲೈಕ್ಸ್ ಮತ್ತು ಕಾಮೆಂಟ್ ತಿಳಿಸಿ. ಧನ್ಯವಾದಗಳು. ನಮಸ್ತೆ.